Welcome ಎಲ್ಲ ನನ್ನ ವೀಕ್ಷಕರಿಗೆ. ಎಂದಿನಂತೆ ಸ್ನೇಹಿತರೆ, ಇವತ್ತು ಕೂಡ ಒಂದು ವಾಹನ ಅಥವಾ ಒಂದು ಟ್ರ್ಯಾಕ್ಟರ್ನ ಎಕ್ವಿಪ್ಮೆಂಟ್ಸ್ ನೇಗಿಲು ಮಾರಾಟಕ್ಕೆ ರೆಡಿಯಾಗಿದೆ. ಈ ಒಂದು ನೇಗಿಲು MB flow ಬಗ್ಗೆ ನೋಡಿಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಯೂಟ್ಯೂಬ್ ಪೇಜ್ಗೆ ಹೋಗಿ ಕೃಷಿ ಮಷಿನ್ ಅಗ್ರಿಕಲ್ಚರ್ ಎಂದು ಟೈಪ್ ಮಾಡಿ ಚಾನಲನ್ನು ರೆಡ್ ಬಟನ್ ಕ್ಲಿಕ್ ಮಾಡುವ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ವಿಡಿಯೋಗಳಿಗಾಗಿ ಬೆಲ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ, ನಿಮ್ಮ ಒಂದು ವಾಹನವನ್ನು ಅಥವಾ ಯಾವುದಾದ್ರೂ ವಸ್ತುವನ್ನು ಕೃಷಿಗೆ ಸಂಬಂಧಪಟ್ಟ ಅಥವಾ ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೆಳಕಾಣುವ ವಾಟ್ಸಪ್ ನಂಬರಿಗೆ ಆ ವಾಹನದ ನಾಲ್ಕು ಭಾಗಗಳ ನಾಲ್ಕು ಫೋಟೋಗಳು ಹಾಗೆ ಸಂಪೂರ್ಣವಾದ ಮಾಹಿತಿ, ಒಂದು ಲೊಕೇಶನ್ನು ಹಾಗೆ ಮಾಲೀಕರ ಮಾಹಿತಿಯನ್ನು ನಮಗೆ ಕಳಿಸಿಕೊಟ್ಟರೆ ಯಾವುದೇ ರೀತಿ ಕಮಿಷನ್ ಇಲ್ಲ, ಫೀಸ್ ಇಲ್ಲ, ಒಂದು ರೂಪಾಯಿ ಕೂಡ ಚಾರ್ಜ್ ಮಾಡದೆ ನಿಮ್ಮ ವಸ್ತುವನ್ನು ವಾಹನವನ್ನು ಮಾರಾಟ ಮಾಡಿಸಿಕೊಡ್ತೇವೆ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ, ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳ ಗ್ರೂಪ್ಗಳಲ್ಲಿ ಶೇರ್ ಮಾಡಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಒಂದು ನೇಗಿಲು ಮಾರಾಟಕ್ಕೆ ಸಿದ್ಧವಾಗಿದೆ. ಈ ನೇಗಿಲ ಬಗ್ಗೆ ನೋಡೋಣ. ಇದೊಂದು ಹೈಡ್ರೋಲಿಕ್ 39 HPಯ ಒಂದು ನೇಗಿಲಾಗಿದೆ. ಅಂದರೆ ಆಯಿಲ್ ಪೆಲ್ಟಿ, ಆಯಿಲ್ ಪ್ರೆಷರ್ನ 39 HPಯ ಒಂದು ನೇಗಿಲಾಗಿದೆ ಸ್ನೇಹಿತರೆ. ಇದರ ಒಂದು ಲೊಕೇಶನ್ ನೋಡುವುದಾದರೆ, ಲೊಕೇಶನ್ನು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಬರ್ಡಿ ಎಂಬ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿದೆ. ಬರ್ಡಿ ಎಂಬ ಗ್ರಾಮದಲ್ಲಿ, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಬರ್ಡಿ ಎಂಬ ಗ್ರಾಮದಲ್ಲಿ ಮಾರಾಟಕ್ಕಿದೆ. 39 HP, 39 HPಯ ಒಂದು ನೇಗಿಲಾಗಿದೆ. ಇದು ಸಾಯಿ ಕಂಪ್ನಿಯ ನೇಗಿಲಾಗಿದೆ. ಸಾಯಿ ಕಂಪ್ನಿ ನೇಗಿಲಾಗಿದೆ. ಮತ್ತು ಯಾರಾದರೂ ಒಂದು ವ್ಯವಹಾರ ಮಾಡೋರಿದ್ದರೆ online payment, Google Pay, PhonePe, advance payment ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ. ನೇರ ಹೋಗಿ ಕರೆ ಮಾಡಿ. ನೋಡಿ, ನಮ್ಮ ಕೃಷಿ ಮಷಿನ್ ಅಗ್ರಿಕಲ್ಚರ್ ಚಾನಲ್ ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ಅಷ್ಟೇ ನೀವು ಸಬ್ಸ್ಕ್ರೈಬ್ ಆದಾಗೆ ಮುಂದೆ ಬರುವ ಕಡಿಮೆ ರೇಟಲ್ಲಿರುವ ವಾಹನಗಳ ಬಗ್ಗೆ ಮಾಹಿತಿಯನ್ನು ನೋಡಬಹುದು. ಇನ್ನು ಕೊನೆಯದಾಗಿ ಈ ಒಂದು ನೇಗಿಲ ಒಂದು MB flow 39 HP ಇದರ ಒಂದು ಬೆಲೆ ನೋಡುವುದಾದರೆ ಬೆಲೆ ಕೂಡ 59,000 ಅಂತ ಹೇಳಿದ್ದಾರೆ. ಅದು ಏನು ಫೈನಲ್ ಅಲ್ಲ, ಅದರಲ್ಲೂ ಕೂಡ ಕಡಿಮೆ ಮಾಡ್ತಾರೆ. ನೇರವಾಗಿ ಕರೆ ಮಾಡಿ ಮಾತನಾಡಿ. Thank you.